ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಂಡ್ಯ ಜಿಲ್ಲೆಯ pandavapura ತಾಲೂಕಿನ Haravu ಗ್ರಾಮದಲ್ಲಿರುವ ಪುರಾತನ ದೇವಸ್ಥಾನವಾದಂತಹ ಕೋದಂಡರಾಮ ದೇವಸ್ಥಾನದ ಇತಿಹಾಸವನ್ನು ತಿಳಿದುಕೊಳ್ಳೋಣ. Haravu ಗ್ರಾಮವು ವಿಶ್ವವಿಖ್ಯಾತ ಕೆ ಆರ್ ಎಸ್ ಅಣೆಕಟ್ಟು ಹಾಗೂ ಪಟ್ಟಣದಿಂದ ಸುಮಾರು ಎಂಟು ಕಿಲೋಮೀಟರ್ ಅಂತರದಲ್ಲಿದೆ. ಈ Haravu ಗ್ರಾಮ ರೈತ ಹೋರಾಟಗಳಿಗೂ ಯಶಸ್ಸು ಹೆಸರುವಾಸಿಯಾಗಿದೆ. ಇಲ್ಲಿನ ಅನೇಕ ಹೋರಾಟಗಾರರು ರೈತ ನಾಯಕರಾಗಿದ್ದ ಪ್ರೊಫೆಸರ್ ನಂಜುಂಡಸ್ವಾಮಿ, ಕೆ ಎಸ್ puttannaiah ನವರು ನೇತೃತ್ವದಲ್ಲಿ ರೈತ ಚಳವಳಿಯನ್ನು ಎಂಬತ್ತರ ದಶಕದಲ್ಲಿ ಬಲಗೊಳಿಸಿದರು. ಸಾಹಿತಿ, ಲೇಖಕ, ಪ್ರಾಚೀನ ಸ್ಮಾರಕಗಳ ಸಂರಕ್ಷಕ Haravu ದೇವೇಗೌಡ ಅನೇಕರು ಇದೇ ಗ್ರಾಮದವರಾಗಿದ್ದಾರೆ. vijayanagar ಸಾಮ್ರಾಜ್ಯದ ಸಾಮಂತ ರಾಜರ ರಾಜಧಾನಿಯಾಗಿದ್ದ Haravu ಗ್ರಾಮ ಭೌಗೋಳಿಕವಾಗಿ ವಿಸ್ತಾರವಾಗಿದ್ದು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ. vijayanagar ಸಾಮ್ರಾಜ್ಯ ಅಸ್ತಿತ್ವದಲ್ಲಿದ್ದಾಗ ಆರುನೂರು ವರ್ಷಗಳಿಗೂ ಹಿಂದೆ ಅವರ ಸಾಮಂತ ರಾಜ ನಾಗಮಂಗಲದ ತಿಮ್ಮಣ್ಣ ದಂಡನಾಯಕನ ಪುತ್ರ ದೇವರಾಜ ಎಂಬಾತ ನಾಲ್ವರ ನಾಲ್ವಾಡಿ ಕೃಷ್ಣರಾಜ ಒಡೆಯರಿಗಿಂತಲೂ ಮೊದಲೇ ಕನ್ನಂಬಾಡಿ ಬಳಿ ಅಣೆಕಟ್ಟೆಯೊಂದನ್ನು ನಿರ್ಮಿಸಿದರು ಎಂಬುದು ಇತಿಹಾಸದಿಂದ ತಿಳಿದು ಬರುತ್ತದೆ. ಈ ಅಣೆಕಟ್ಟೆಯನ್ನು ಕಾಡುಗಲ್ಲಿನ ನಾಗರಕಟ್ಟೆ ಎಂದು ಕರೆಯಲಾಗುತ್ತಿತ್ತು. ಆ ಸಂದರ್ಭದಲ್ಲಿ Haravu ಗ್ರಾಮಸ್ಥರ ನಿಯೋಗದ ಮುಖಂಡರೊಬ್ಬರು ನೇತೃತ್ವದಲ್ಲಿ ಸಾಮಂತ ರಾಜರನ್ನು ಭೇಟಿ ಮಾಡಿ ಕಾಡುಗಲ್ಲಿನ ನಾಗರಕಟ್ಟೆಯಿಂದ ತಮ್ಮ ಗ್ರಾಮದ ಮೂಲಕವೇ ಇತರರೆಡೆಗೆ ನೀರು ಹರಿಸುವಂತೆ ಮನವಿ ಮಾಡಿಕೊಂಡಿದ್ದರು. ಅದರಂತೆ ಕಾಡುಗಲ್ಲಿನ ನಾಗರಕಟ್ಟೆಯಿಂದಲೇ ಗ್ರಾಮದ ಮಾರ್ಗವಾಗಿಯೇ ನೀರು ಹರಿಸಲಾಯಿತು. ಹೀಗಾಗಿ ಗ್ರಾಮವನ್ನು ನೀರಿನ ಹರಿವು ಗ್ರಾಮ ಎಂದು ಕರೆಯಲಾಗುತ್ತಿತ್ತು. ಹರಿವು ಪದ ಕಾಲಕ್ರಮೇಣ Haravu ಆಗಿ ಬದಲಾಯಿತು ಎಂಬುದು ಗ್ರಾಮದ ಕೆಲವರ ಅಭಿಪ್ರಾಯ. ಮತ್ತೊಂದು ಇತಿಹಾಸದ ಪ್ರಕಾರ vijayanagar ಸಾಮ್ರಾಜ್ಯದ ಸಾಮಂತರ ರಾಜಧಾನಿಯಾಗಿದ್ದ Haravu ಗ್ರಾಮ ಭೌಗೋಳಿಕವಾಗಿ ಸಾಕಷ್ಟು ವಿಸ್ತಾರವಾಗಿತ್ತು. ಈ ಹಿನ್ನೆಲೆಯಲ್ಲಿ ಗ್ರಾಮಕ್ಕೆ Haravu ಎಂಬ ಹೆಸರು ಬಂದಿದೆ. Haravu ಎಂದರೆ ವಿಸ್ತಾರ ಎಂಬ ಅರ್ಥ ಕೊಡುತ್ತದೆ. ಹೀಗಾಗಿ ಈ ಪದವೇ ಗ್ರಾಮದ ಹೆಸರಾಗಿ ಮಾರ್ಪಟ ಮಾರ್ಪಾಡಾಗಿದೆ ಎಂದು ಗ್ರಾಮದ ಇತಿಹಾಸ ತಿಳಿದವರು ಹೇಳುತ್ತಾರೆ. ಒಟ್ಟಿನಲ್ಲಿ ಈ Haravu ಗ್ರಾಮವು ಆರುನೂರು ವರ್ಷಗಳ ಹಿಂದೆಯೇ vijayanagar ಸಾಮ್ರಾಜ್ಯದ ಸಾಮಂತರ ರಾಜಧಾನಿಯಾಗುವ ಜೊತೆಗೆ ಟಿಪ್ಪುವಿನ ಆಡಳಿತ ಕಾಲದಲ್ಲೂ ಬಹುಮುಖ್ಯ ವಾಣಿಜ್ಯ ಕೇಂದ್ರವಾಗಿತ್ತು ಎಂಬುದು ದಾಖಲೆಗಳಿಂದ ತಿಳಿದು ಬರುತ್ತದೆ.
ಇಲ್ಲಿ ಹಳೆಯ ಶಾಸನಗಳು ಹಾಗೂ ಟಿಪ್ಪುವಿನ ಕಾಲದ ಚಿನ್ನದ ನಾಣ್ಯಗಳು ಕೂಡ ಗ್ರಾಮದಲ್ಲಿ ದೊರೆತಿವೆ. ವೀಕ್ಷಕರೇ, ಇನ್ನು ಈ ಈ ಊರಿನ ಪುರಾತನ ಕೋದಂಡರಾಮ ದೇವಸ್ಥಾನದ ಐತಿಹ್ಯವನ್ನು ಕೇಳುವುದಾದರೆ, vijayanagar ಸಾಮ್ರಾಜ್ಯದ ಮೊದಲನೇ ದೊರೆ ವೀರ ಬುಕ್ಕಣ್ಣ ಒಡೆಯರ್ ಸಾವಿರದ ಮುನ್ನೂರ ಅರವತ್ತೊಂಬತ್ತರಲ್ಲಿ ಗ್ರಾಮದಲ್ಲಿ ಶ್ರೀ ಕೋದಂಡರಾಮ ದೇವಸ್ಥಾನವನ್ನು ನಿರ್ಮಿಸಿರುವುದಾಗಿ ಬ್ರಿಟಿಷ್ ಇತಿಹಾಸಕಾರ ಬಿ ಎಲ್ ರೈಸ್ ಇಲ್ಲಿಗೆ ಭೇಟಿ ನೀಡಿದ ವೇಳೆ ಇತಿಹಾಸದಲ್ಲಿ ದಾಖಲಿಸಿದ್ದಾರೆ. ಪ್ರಾಚೀನ ದೇವಸ್ಥಾನದ ಗರ್ಭಗುಡಿಯಲ್ಲಿ ಮೂರು ಅಡಿ ಎತ್ತರದ ಕೋದಂಡರಾಮ, ಸೀತಾಮಾತಾ, ಲಕ್ಷ್ಮಣ ಹಾಗೂ ಆಂಜನೇಯ ಸ್ವಾಮಿಯ ಮೂರ್ತಿಗಳಿವೆ. ಮೂಲ ವಿಗ್ರಹ ಶತಮಾನಗಳ ಹಿಂದೆಯೇ ಕಳವಾಗಿದ್ದರಿಂದ ಅನಂತರದಲ್ಲಿ ಹೊಸ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಪುರಾತನ ಪ್ರಸಿದ್ಧವಾದ ದೇವಾಲಯವನ್ನು ಸುಮಾರು ನಾಲ್ಕು ಕೋಟಿ ರು ವೆಚ್ಚದಲ್ಲಿ ಮರುನಿರ್ಮಾಣ ಮಾಡಿ ಸಂರಕ್ಷಿಸಲಾಗಿದೆ. ದೇವಸ್ಥಾನ ಮುಂಭಾಗ ಸುಮಾರು ಮೂರು ಮೂವತ್ತು ಅಡಿ ಎತ್ತರದ ಗರುಡಗಂಬ ಇದೆ. ಸ್ತಂಭದ ಬುಡದಲ್ಲಿ ಗರ್ಭಗುಡಿಗೆ ಎದುರಾಗಿ ನಿಂತಿರುವ ಗರುಡನ ವಿಗ್ರಹ, ಪೂರ್ವಕ್ಕೆ ಶಂಖಚಕ್ರ, ಉತ್ತರಕ್ಕೆ ಸಿಂಹ, ದಕ್ಷಿಣಕ್ಕೆ ಆಂಜನೇಯ ಸ್ವಾಮಿ ಉಬ್ಬು ಶಿಲ್ಪಗಳ ಕೆತ್ತನೆ ಇದೆ. vijayanagar ದ ಕಾಲದಲ್ಲಿ ಬೃಹತ್ ಕಲ್ಲುಗಳಿಂದ ನಿರ್ಮಾಣವಾಗಿರುವ ಈ ದೇವಸ್ಥಾನ ನೋಡಲು ಬಲು ಸುಂದರವಾಗಿದೆ. ದೇವಸ್ಥಾನ ಪ್ರವೇಶಿಸುತ್ತಿ ಪ್ರವೇಶಿಸುತ್ತಿದ್ದಂತೆ ನಲವತ್ತೆರಡು ಕಂಬಗಳಿಂದ ಕೂಡಿರುವ ಅಜಾರ ಇದ್ದು, ಗರ್ಭಗುಡಿ ಮೂರು ಸಭಾ ಮಂಟಪಗಳನ್ನು ಹೊಂದಿದೆ. ಉತ್ತರದ ದಿಕ್ಕಿನಲ್ಲಿರುವ ಮಂಟಪದಲ್ಲಿ ಇಪ್ಪತ್ನಾಲ್ಕು ಕಲ್ಲು ಕಂಬಗಳು ಹಾಗೂ ದಕ್ಷಿಣದ ಮಂಟಪ ಇಪ್ಪತ್ತೆಂಟು ಕಂಬಗಳಿಂದ ಕೂಡಿದೆ. ಅದೇ ರೀತಿ ಯಾಗಶಾಲೆ, ಪಾಠ ಶಾಲೆಗಳಿಂದ ಪಾಠಶಾಲೆಯಲ್ಲಿ ಕಿಟಕಿಗಳ ವ್ಯವಸ್ಥೆ ಇದೆ. ಎಷ್ಟೇ ಜೋರು ಮಳೆ ಬಂದರೂ ಒಂದು ಹನಿ ನೀರು ಒಳ ಬೀಳದಂತೆ ವ್ಯವಸ್ಥಿತವಾಗಿ ಆಧುನಿಕ ತಾಂತ್ರಿಕತೆ ಮೀರಿಸುವಂತೆ ಕಲ್ಲುಗಳಿಂದ ದೇವಸ್ಥಾನ ನಿರ್ಮಾಣ ಮಾಡಲಾಗಿದೆ. ಕೆಲವು ಕಾರಣಗಳಿಂದ ಈ ಗ್ರಾಮವು ಸ್ಥಳಾಂತರವಾದ್ದರಿಂದ vijayanagar ಸಾಮ್ರಾಜ್ಯದ ಸಾಮಂತ ರಾಜರ ರಾಜಧಾನಿ ತನ್ನ ಗತವೈಭವವನ್ನು ಕಳೆದುಕೊಂಡಿತ್ತು. ಗ್ರಾಮ ಸ್ಥಳಾಂತರಕ್ಕೂ ಮುನ್ನ vijayanagar ಸಾಮ್ರಾಜ್ಯದ ವೈಭವವನ್ನೇ ತನ್ನ ಒಡಲಲ್ಲಿ ಇಟ್ಟುಕೊಂಡಿತ್ತು. ಇದು ಲೆಕ್ಕಾಚಾರದಲ್ಲಿ ಸಾಂಸ್ಕೃತಿಕ ಪಲ್ಲಟವೇ ನಡೆಯಿತು ಎಂಬುದು ಗ್ರಾಮದ ಇತಿಹಾಸವನ್ನು ಬಲ್ಲವರು ಹೇಳುತ್ತಾರೆ. ಇನ್ನು ಈ ದೇವಸ್ಥಾನದ ಆವರಣದಲ್ಲಿ ಚೆನ್ನೈ ಮೂಲದ ಸಿಪಿಆರ್ ಎಂಬ ಖಾಸಗಿ ಸಂಸ್ಥೆ ದೇವರ ಕಾಡು ಪರಿಕಲ್ಪನೆಯಲ್ಲಿ ಅರವತ್ತೇಳು ವಿಧದ ಪ್ರಭೇದದ ಏಳ್ನೂರು ಗಿಡಗಳನ್ನು ಬೆಳೆಸಲು ಸಹಾಯ ಮಾಡಿದೆ. ಹಾಗೂ ಪ್ರವಾಸೋದ್ಯಮ ಇಲಾಖೆ ದೇಗುಲದ ಮುಂದೆ ಹಸಿರು ಹುಲ್ಲಿನಲ್ಲಿ ಹಾಸಲಾಗಿದೆ. ಡಾಂಬರು ರಸ್ತೆ, ಅತಿಥಿ ಗೃಹ, ಚಿಂತಕರ ಚಾವಾಡಿ ನಿರ್ಮಿಸಿದೆ. ಇದಲ್ಲದೆ ಶಿಖರದ ಮೇಲಿನ ಕಳಸ, ಗರ್ಭಗುಡಿಯ ಬಾಗಿಲು, ದೇಗುಲದ ಒಳಭಾಗವನ್ನು ಶುಚಿಗೊಳಿಸುವುದು, ವಿದ್ಯುತ್ ವ್ಯವಸ್ಥೆ, ಗಿಡಗಳಿಗೆ ನಾಮಫಲಕಗಳ ವ್ಯವಸ್ಥೆ ಮಾಡುವುದರ ಮೂಲಕ ಸಾರ್ವಜನಿಕರ ಸಹಾಯ ಹಸ್ತ ಚಾಚಿ ಧನ್ಯತೆ ಮೆರೆದಿದ್ದಾರೆ. ವೀಕ್ಷಕರೇ, ಇದು ಮಂಡ್ಯ ಜಿಲ್ಲೆಯ pandavapura ತಾಲೂಕಿನ Haravu ಗ್ರಾಮ ಮತ್ತು ಕೋದಂಡರಾಮ ಸ್ವಾಮಿ ದೇವಸ್ಥಾನದ ಇತಿಹಾಸವಾಗಿದೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಿ.